ನಮ್ಮ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದಿದ್ರು ಕಪಿಲ್ ಸಿಬ್ಬಲ್ ಅವರು ಎಲ್ಲರೂ ವಾದ ಮಾಡ್ತಾರೆ ಅದರಲ್ಲಿ ತಪ್ಪೇ ಆಗಿಲ್ಲ ತಪ್ಪೇ ಆಗಿಲ್ಲ ಅಂದ್ರೆ ಸ್ಪಷ್ಟವಾಗಿ ಎಲ್ಲರು ಹೇಳಂತರನು ಕೂಡ ತಾವೇ ನೋಡಿದಿರಿ ನಮ್ದು ಜನ ಆಂದೋಲನ ಕಾರ್ಯಕ್ರಮ ಇತ್ತು ಬಿಜೆಪಿಯವ್ರದು ಪಾದಯಾತ್ರೆ ಆಯಿತು ಜನ ಎಷ್ಟಿದ್ರು ಜನ ಆಂದೋಲನ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರಿದ್ರು ಸ್ವಇಚ್ಛೆಯಿಂದ ಅದೇ ಬಿ ಜೆ ಪಿ ಅವ್ರದ್ದು ಅದಕ್ಕಿಂತ ಒಂದು ಇಪ್ಪತ್ತು ಮೂವತ್ತು ಪ್ರತಿಶತ ಜನನೂ ಇರಲಿಲ್ಲ ಜನರು ಕೂಡ ಗೊತ್ತಾಗಿದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಅವ್ರ ಮೇಲೆ ಒಂದು ಕಪ್ಪ ಚುಕ್ಕೇನು ಇಲ್ಲ ನಲ್ವತ್ತು ವರ್ಷದ ಒಂದು ರಾಜಕೀಯ ಜೀವನದಲ್ಲಿ ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟುವರೆಗೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ವಿರೋಧ ಪಕ್ಷ ರೀತಿಯಿಂದ ಕೆಲಸ ಮಾಡಿದ್ದಾರೆ ಈಗಲೂ ಕೂಡ ಅವರು ನಮ್ಮ ಮಾ ಮುಖ್ಯಮಂತ್ರಿಯಾಗಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ ಮುಂದಿನ ಮಾಡ್ತಾರೆ ಅವ್ರದ್ದು ಯಾವಾಗಲೂ ಬ್ಯಾಕ್ ಡೋರ್ ಎಂಟ್ರಿ ಎಂದೂ ಕೂಡ ಕರ್ನಾಟಕ ರಾಜ್ಯದ ಜನತೆ ಅವರಿಗೆ ಆಶೀರ್ವಾದ ಮಾಡಿಲ್ಲ ಹಿಂದೆಯೂ ಕೂಡ ನೋಡಿದ್ರಿ ಎರಡು ಸಾವಿರ ಎಂಟರಲ್ಲಿ ಅವರು ಕೇವಲ ನೂರ ಹತ್ತು ಸೀಟ್ ಗೆದ್ದಿದ್ರು ಅದರಲ್ಲಿ ಒಂದು ನಾಲ್ಕೈದು ಇಂಡಿಪೆಂಡೆಂಟ್ ಶಾಸಕರನ್ನ ತಗೊಂಡು ಸರ್ಕಾರ ಮಾಡಿದ್ರು ಮೊನ್ನೆನೂ ಕೂಡ ನೂರ ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲೂ ನೂರ ನಾಲ್ಕೇ ಶಾಸಕರಿದ್ದರು ಮತ್ತು ಡೋರ್ ಎಂಟ್ರಿ ನಮ್ಮ ಪಕ್ಷದ ಶಾಸಕರಿಗೆ ಹದಿನೇಳು ಜನಕ್ಕೆ ಅವ್ರು ತೊಗೊಂಡೋಗಿ ಸರ್ಕಾರವನ್ನು ಮಾಡಿದ್ರು ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಆಶೀರ್ವಾದ ಇಲ್ಲ ಅವರೇನಾದರೂ ಇದೇ ಒಂದು ವಿಫಲವಾಗಿ ಬ್ಯಾಕ್ ಡೋರ್ ಎಂಟ್ರಿ ಮಾಡ್ತಾರೆ ಇವತ್ತು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅವ್ರಿಗೆ ಅವ್ರಿಗೆ ಒಂದು ಸ್ಪಷ್ಟ ಬಹುಮತ ಇಲ್ಲ ಅವರೇ ಬೇರೆ ಬೇರೆ ಕಡೆಯಿಂದ ಸಪೋರ್ಟ್ ತೊಗೊಂಡು ಇವತ್ತಿನ ದಿವಸ ಸಮ್ಮಿಶ್ರ ಸರ್ಕಾರ ಅಲ್ಲಿ ನಡೆಸ್ತಾ ಇದ್ದಾರೆ ಅವರು ಎಲ್ಲೂ ಕೂಡ ಒಂದು ಏನಾದರೂ ಒಂದು ಒಳ್ಳೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನ ನಡೀತಾ ಇದ್ದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅವರು ಏನಾದರೂ ಮಾಡಿ ಉಳಿಸ್ಕೋಬೇಕಂತ ಇವತ್ತಿನ ದಿವಸ ನರೇಂದ್ರ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಒಂದು ಒಂದು ಮಾಡ್ತಾರೆ ಒಂದು ಷಡ್ಯಂತ್ರ ಮಾಡ್ತಾರೆ ಯಾವ ಕಾರಣಕ್ಕೂ ಅವರು ಅನ್ ಅವ್ರಿಗೆ ಅನುಕೂಲ ಆಗಲ್ಲ ಮತ್ತೆ ಕೋಟಿ ರೂಪಾಯಿ ಆಫರ್ ನಮ್ಮ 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 ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರು ಹೇಳಿದ್ದಾರೆ ಅವರು ಫೋನ್ ಮಾಡಿರ್ತಾರೆ ಅವ್ರಿಗೆ ಬಿ ಜೆ ಪಿಯವರು ಏನೇನೋ ಒಂದು ಪ್ರಯತ್ನ ಮಾಡಿ ಅವ್ರಿಗೆ ಫೋನ್ ಮಾಡಿರ್ತಾರೆ ಅದಕ್ಕೂ ಕೂಡ ಅವರು ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಸಂಪರ್ಕದಲ್ಲಿದ್ದಾರೆ ಯಾರು ಕೂಡ ಸಂಪರ್ಕದಲ್ಲಿಲ್ಲ ಅರ್ಥ ಆಯ್ತಲ್ಲ ಯಾರು ಸಂಪರ್ಕ ನಾವೇ ಇದ್ದೀವಲ್ಲ ಇವತ್ತಿನ ದಿವಸ ನಾವು ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಕಾರ್ಯಕ್ರಮ ಜನಾಂದೋಲನ ಕಾರ್ಯಕ್ರಮದಲ್ಲಿ ಎಲ್ಲ ಸಚಿವರು ಎಲ್ಲ ಶಾಸಕರು ಒಂದೇ ಕಡೆ ವೇದಿಕೆ ಮೇಲೆ ಇದ್ದೀವಿ ಮತ್ತು ಯಾವೊಂದು ರೀತಿಯಿಂದ ಹೇಳ್ತಾರೆ ಇಲ್ಲಾಂದರೆ ಅವರು ಭಾಳಷ್ಟು ಜನ ಗೈರಾಗಬೇಕಾಗಿತ್ತು ಎಲ್ಲರೂ ಬಂದಿದ್ದರು ಎಲ್ಲರೂ ಭಾಷಣ ಮಾಡಿದ್ದಾರೆ ಎಲ್ಲರೂ ಬೇರೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ ಏನು ಪ್ರಶ್ನೆನೇ ಬರಲ್ಲ ನಮ್ಮ ನಮ್ಮ ಸರ್ಕಾರ ಗಟ್ಟಿ ಸರ್ಕಾರ ಇದೆ ಐದು ವರ್ಷ ಜನರ ಪರವಾಗಿ ಯಾವ ಒಂದು ರೀತಿಯಿಂದ ನಾವು ಎಲ್ಲ ಎಲ್ಲ ಒಂದು ಗ್ಯಾರಂಟಿಗಳನ್ನು ಒಂದು ಅನುಷ್ಠಾನವನ್ನು ನಾವು ಮಾಡಿದ್ದೀವಿ ಅದೇ ರೀತಿಯಿಂದ ಹತ್ತು ಹಲವಾರು ಕೆಲಸಗಳು ಜನರ ಪರವಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಈ ಸರ್ಕಾರ